ನಮಸ್ತೆ ಎಲ್ಲರಿಗೂ. ಬನ್ನಿ, ಮೇಷ ರಾಶಿಯವರ ಜುಲೈ ತಿಂಗಳು ಹೇಗಿದೆ ನೋಡೋಣ. It's a general reading. Take what resonate with you, leave the rest behind. ಸ್ವಲ್ಪ ಕೋಪನ ಕಂಟ್ರೋಲ್ ಮಾಡ್ಕೊಂಡ್ರೆ ಬೆಟರ್ ಇರುತ್ತೆ ಈ ತಿಂಗಳು, ಈ ವಾರ ಎಲ್ಲ. ಪ್ರೆಗ್ನೆನ್ಸಿ ಬರೋದ್ರಲ್ಲಿ ಇದೆ, ಪಾಪು ಬರುತ್ತೆ, ನಥಿಂಗ್ ಟು ವರಿ ಅನ್ನುವಂಥದ್ದು ಇದೆ. ವಾವ್, ಈಗ ಸೂರ್ಯನಾರಾಯಣ ಏನು ಒಂದು ಪಥ ಬದಲಾಯಿಸಿದ್ದಾರೆ, ಸೊ ಅದು ನಿಮ್ಮ ಬೆನಿಫಿಟ್ಟಿಗೆ ಇದೆ ಅನ್ನುವಂಥದ್ದು ಇದೆ. ಏನು ತಾಳ್ಮೆಯಿಂದ ಕಾಯ್ತಾ ಇದ್ರಿ, ಅದೆಲ್ಲ ತಾಳ್ಮೆಯ ಫಲ ನಿಮ್ಗೆ ಚೆನ್ನಾಗಿ ಸಿಗುತ್ತೆ ಅನ್ನುವಂಥದ್ದು ಇದೆ. ಏನೋ ಒಂದು ಸ್ಥಾನಮಾನ, ಗೌರವ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಳ್ಳೆ ಮ್ಯಾರೇಜ್ ಪಾರ್ಟ್ನರ್ ಬರ್ತಾರೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಜೊತೆಗೆ ನಿಮ್ಮ ಗುಣಗಾನ ಎಲ್ಲ ಕಡೆ ನಡೆಯುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ರಾಜಕೀಯವಾಗೂ ಕೂಡ ಹೆಚ್ಚಿನ ಯಶಸ್ಸನ್ನ ಪಡಿತೀರಾ ಅನ್ನುವಂಥದ್ದು ಇದೆ. ರಿಯೂನಿಯನ್ ಆಗುವಂತ ಸಾಧ್ಯತೆ ಇದೆ. ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ ಅನ್ನುವಂಥದ್ದು ಇದೆ. ಸಾಮಾಜಿಕವಾಗಿ ಸಮಾಜದಲ್ಲಿ ಒಳ್ಳೆ ಹೆಸರು, ಗೌರವ ಸಂಪಾದನೆ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ತುಂಬಾ ಜೀವನದಲ್ಲಿ ವೈಲೆನ್ಸ್ ಆಗಿತ್ತು, ಏನೋ ಒಂದು ಸುಖ ಶಾಂತಿ ನೆಮ್ಮದಿ ಇರ್ಲಿಲ್ಲ ಅಂತ ಅನ್ಕೊಂಡಿದ್ರೆ, ಸೊ ಒಂದು ಪೀಸ್ ಆಫ್ ಮೈಂಡ್ ಬರುತ್ತೆ. ತುಂಬಾ ಕೋಪವಾಗಿದ್ದವರು ಇದಕ್ಕಿದ್ದಂಗೆ ಶಾಂತವಾಗ್ಬಿಡ್ತೀರಾ, ಒಂದಷ್ಟು ಮೆಡಿಟೇಷನ್ ಕಡೆ ಗಮನನ ಕೊಡ್ತೀರಾ ಅನ್ನುವಂಥದ್ದು ಇದೆ. ಮತ್ತೆ ಒಂದ್ ಕಡೆ ಮೆಡಿಟೇಷನ್ ಕಡೆ ಗಮನ ಕೊಡ್ತೀರಾ, ಇನ್ನೊಂದ್ ಕಡೆ ಒಳ್ಳೆ ಮ್ಯಾರೇಜ್ ಪಾರ್ಟ್ನರ್ ಜೊತೆ ನಿಮ್ದು ರಿಯೂನಿಯನ್ ಆಗುವಂತ ಸಾಧ್ಯತೆ ಇದೆ. ಒಂದಷ್ಟು ಅನ್ಎಕ್ಸ್ಪೆಕ್ಟೆಡ್ ಚೇಂಜ್ ನಿಮ್ಗೆ ಬರುತ್ತೆ ಅನ್ನುವಂಥದ್ದು ಇದೆ. ಓವರ್ ರೊಮ್ಯಾಂಟಿಕ್ ಆಗ್ಬಿಡ್ತೀರಾ, ತುಂಬಾ ಫಿಸಿಕಲಿ ಮೂವ್ ಮಾಡೋದಕ್ಕೆ ಶುರು ಮಾಡ್ಬಿಡ್ತೀರಾ ನಿಮ್ ಪಾರ್ಟ್ನರ್ ಜೊತೆ. ನೀವು ನಿಮ್ ಪಾರ್ಟ್ನರ್ ಏನಾದ್ರು ಡಿಸ್ಟೆನ್ಸ್ ಅಲ್ಲಿ ಇದ್ರೆ, ಸೊ ಇನ್ಮೇಲೆ ತುಂಬಾ ಒಂದು ಕ್ಲೋಸ್ನೆಸ್ ಬಂದ್ಬಿಡುತ್ತೆ ನಿಮ್ಮಿಬ್ರು ಮಧ್ಯ ಅನ್ನುವಂಥದ್ದು ಇದೆ. ಹೆಚ್ಚಿನ ಸಂಗೀತ ಕ್ಷೇತ್ರದಲ್ಲಿ, ಮ್ಯೂಸಿಕ್ ವರ್ಲ್ಡ್ ಅಲ್ಲಿ ಏನೋ ಒಂದಷ್ಟು ಕಲಿತೀರಾ ಅನ್ನುವಂಥದ್ದು ಇದೆ. ಒಂದಷ್ಟು ವೇದಿಕ್ ವಿಚಾರಗಳಲ್ಲೂ ಕೂಡ ಏನೋ ನಾಲೆಜ್ ಗೇನ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ಭಗವಂತನ ನಾಮಸ್ಮರಣೆಯಲ್ಲಿ ಹೆಚ್ಚಿನ ಸಮಯನ ಕಳೀತೀರಾ ಅನ್ನುವಂಥದ್ದು ಇದೆ. ಮೇಷರಾಶಿಯವರಿಗೆ ಒಂದು ರೀತಿಯ ನ್ಯೂ ಬಿಗಿನಿಂಗ್, ಅವ್ರದ್ದು ಇನ್ನೊಂದು ಮುಖನ ನೋಡ್ಲಿಕ್ಕೆ ಸಿಗುತ್ತೆ ಅವರಿಗೇನೆ ಅನ್ನುವಂಥದ್ದು. ಸೊ ತುಂಬಾ ಅಗ್ರೆಸಿವ್ ಇದ್ರೆ ತುಂಬಾ ಕೂಲ್ ಆಗಿ ಹ್ಯಾಂಡಲ್ ಮಾಡ್ತಾರೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ತುಂಬಾ ಹೊಸ ಬದಲಾವಣೆಗಳಿಗೆ ನಿಮ್ಮನ್ನ ನೀವು ಬದಲಾಯಿಸ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಹೊಸ ಮನೆ ತಗೊಳ್ಳುವಂತ ಸಾಧ್ಯತೆ ಇದೆ. ಹಳೆ ಮನೆಗೆ ಅಂದ್ರೆ ರೀಬಿಲ್ಡ್ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಕೆಲವರು ಮನೆ ಕನಸು ಇನ್ನ ದೂರ ಆಗುವಂತ ಸಾಧ್ಯತೆ ಇದೆ. ಕೆಲವರು ನಿಮ್ಮ ಒಂದು ಮನೆ ಕಟ್ಟುವ ಆಸೆ ಮುಗ್ದೋಯ್ತು ಅನ್ನುವಂಥದ್ದು ಕೂಡ ಇದೆ. ಅಂದ್ರೆ ಕೆಲವರಿಗೆ ಏನೋ ಕೆಲವರಿಗೆ ಮನೆ ಕಟ್ಕೊಳ್ತೀರಾ, ಮನೆ ರಿಯೂನಿಯನ್ ಆಗತ್ತೆ ಅನ್ನುವಂಥದ್ದು ಇದೆ. It's a general reading, okay. ಇನ್ ಕೆಲವರಿಗೆ ನಿಮ್ಮ ಮನೆ ಕಟ್ಟುವಂಥ ಆಸೆ ಇನ್ನ ತುಂಬಾ ದೂರ ಇದೆ ಅನ್ನುವಂಥದ್ದು ಇದೆ. ಜೊತೆಗೆ ಸದ್ಯಕ್ಕೆ ಅದಾಗೋದಿಲ್ಲ, ಸಾಕಷ್ಟು ಚಾಲೆಂಜಸ್ ಇದೆ ನೀವು ಮನೆ ಕಟ್ಟೋದಕ್ಕೆ ಅನ್ನುವಂಥದ್ದು ಇದೆ. ಸೊ ಶನಿ ಮಹಾತ್ಮ ಇರೋದ್ರಿಂದ ಕರ್ಮ ನೋಡ್ತಾನೇ ಇದ್ದಾನೆ ಭಗವಂತ. ನಿಮ್ಮ ಮನೆಯನ್ನ ಯಾರು ಕಟ್ಟದೇ ಇರೋ ಹಾಗೆ ತಡೆದ್ರು ಅವರಿಗೆ ಕರ್ಮ ರಿಟರ್ನ್ ಆಗೋವರೆಗೂ ನೀವು ಮನೆ ಕಟ್ಟಕ್ಕಾಗೋದಿಲ್ಲ. ಅವರಿಗೆ ಕರ್ಮ ರಿಟರ್ನ್ ಆದಾಗ ಖಂಡಿತವಾಗ್ಲೂ ನೀವು ಮನೆ ಕಟ್ತೀರಾ, ಅಲ್ಲಿವರೆಗೂ ತಾಳ್ಮೆಯಿಂದ ಇರಿ ಅನ್ನುವಂಥದ್ದು ಇದೆ. ಈ ತಿಂಗಳು ತಾಳ್ಮೆ ಸರ್ವರ್ಥ ಸಾಧನಂ ಅಂತ ಹೇಳ್ಬಿಟ್ಟಿದ್ದಾರೆ ಇಲ್ಲಿ. ಹಾಗಾಗಿ ತಾಳ್ಮೆಯ ಜೊತೆಗೆ ನಿಮ್ಮ ಒಡನಾಟ ಇರ್ಲಿ ಅನ್ನುವಂಥದ್ದು ಕೂಡ ಇದೆ. ಅಕ್ಕಪಕ್ಕದವ್ರು ತುಂಬಾ ಬುದ್ಧಿ ಹೇಳಕ್ ಬರ್ತಾರೆ, ತುಂಬಾ ಕಲಿತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಏಳಿಗೆ, ನಿಮ್ಮ ವಿದ್ವತ್ತು ಅವರಿಗೆ ಕಣ್ ಕುಕ್ಕುತ್ತೆ ಅನ್ನುವಂಥದ್ದು ಇದೆ. ಯಾರೋ ಸ್ಟೇಷನರಿ ಶಾಪ್ ಓಪನ್ ಮಾಡಬಹುದು, ಲೈಬ್ರರಿ ಕೂಡ ಓಪನ್ ಮಾಡಬಹುದು, ಜೆರಾಕ್ಸ್ ಅಂಗಡಿ ಓಪನ್ ಮಾಡಬಹುದು, ಫೋಟೋ ಸ್ಟುಡಿಯೋ ಆಲ್ಬಮ್ ಕೂಡ ಯಾರಾದ್ರೂ ಓಪನ್ ಮಾಡುವಂತ ಸಾಧ್ಯತೆ ಇದೆ. ನಿಮ್ಮ ಹಾಬೀಸ್ ನಿಮ್ಗೆ ಈ ತಿಂಗಳಲ್ಲಿ ಹೆಚ್ಚಿನ ಒಂದು ಬೆಳಕನ್ನ ತಂದ್ಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದೊಳ್ಳೆ marriage partner, dream boy, dream girl ಏನಿದ್ರು ಅವರು ನಿಮ್ಮ ಲೈಫಿಗೆ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಸಾಕಷ್ಟು ಚಾಲೆಂಜಸ್ ಇದೆ, ಚಾಲೆಂಜಸ್ ಅನ್ನೆಲ್ಲ ನೀವು ಗೆದ್ದಿ ಮತ್ತೊಮ್ಮೆ ಫಿನಿಕ್ಸ್ ತರ ಎದ್ದು ಬರ್ತೀರಾ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಎಲ್ಲಕ್ಕಿಂತ ಮುಖ್ಯವಾಗಿ ಕೇತು ಏನಿದ್ದಾರೆ ಅವರು ನಿಮ್ಮ ಆಸೆನೆಲ್ಲ ಈಡೇರಿಸ್ಕೊಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಚಿರಾನ್ ಮತ್ತೆ ಶನಿ ಮತ್ತೆ ಕೇತು ಇವರು ನಿಮ್ಮ ಗ್ರಹಗತಿಗಳಲ್ಲಿ ಕರೆಂಟ್ಲಿ ಏನಿದ್ದಾರೆ, ಸೊ ಸಾಕಷ್ಟು ಒಂದು ಬದಲಾವಣೆನ ತಂದ್ಕೊಡ್ತಾರೆ. ಹೇಗೆ ಅಂದ್ರೆ ಶತ್ರುಗಳ ಮುಂದೆ ಎದ್ದು ನಿಲ್ಲೋದು ಹೇಗೆ, ಸೋಲನ್ನ ಒಪ್ಕೊಳ್ದಿರ ಎದ್ದು ನಿಲ್ಲೋದು ಹೇಗೆ, ಸಾವನ್ನ ಗೆದ್ದು ಬರೋದು ಹೇಗೆ, ಇದನ್ನೆಲ್ಲ ತೋರಿಸ್ಕೊಡ್ತಾರೆ. ಜೊತೆಗೆ ನಿಮ್ಮ ಕಾರ್ಯಕ್ಷೇತ್ರದಲ್ಲೂ ಕೂಡ ಹೆಚ್ಚಿನ ಯಶಸ್ಸನ್ನ ನೋಡ್ತೀರಾ, ನಿಮ್ಮ ಕನಸುಗಳೆಲ್ಲವೂ ಕೂಡ ನನ್ಸಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಅದೃಷ್ಟ ನಿಮ್ ಜೊತೆ ಇರುತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಫ್ರೆಂಡ್ಸ್ ಸಿಗುತ್ತಾರೆ, ಫ್ರೆಂಡ್ಸ್ ರಿಯೂನಿಯನ್ ಆಗುವಂತ ಸಾಧ್ಯತೆ ಇದೆ. ನಿಮ್ಮ ಆಸೆ ಕನಸುಗಳೆಲ್ಲವೂ ಕೂಡ ಈಡೇರುತ್ತೆ. ಮ್ಯಾರೇಜ್ ವಿಚಾರ ಇರಬಹುದು, ಸ್ಟಡಿ ವಿಚಾರ ಇರಬಹುದು, ಫೈನಾನ್ಷಿಯಲ್ ವಿಚಾರ ಇರಬಹುದು, ಆರೋಗ್ಯದ ವಿಚಾರ ಇರಬಹುದು, ಎಲ್ಲದರಲ್ಲೂ ಒಂದು ದೊಡ್ಡ ಮಟ್ಟದ ಬದಲಾವಣೆಯನ್ನ ಈ ತಿಂಗಳು ನೀವು ನಿರೀಕ್ಷೆ ಮಾಡಬಹುದು ಅನ್ನುವಂಥದ್ದು ಇದೆ. ಸೊ ಎರಡು ಬಾರಿ ಸನ್ ಬಂದಿರೋದ್ರಿಂದ, ಸೂರ್ಯನಾರಾಯಣ ಬಂದಿರೋದ್ರಿಂದ ನಿಮ್ಮ ಸೋಲ್ ಪರ್ಪಸ್ ಕಡೆ ಗಮನನ ಕೊಡಿ. ನೀವೊಂದ್ ರೀತಿ ಇಂಪಾರ್ಟೆಂಟ್ ಸ್ಪಿರಿಟ್ ಇದ್ದ ಹಾಗೆ, ಸೊ ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಹೊಸ ಗಾಡಿ ತಗೊಳ್ಳುವಂತ ಸಾಧ್ಯತೆ ಇದೆ. ಈ ತಿಂಗಳ ಅಮಾವಾಸ್ಯೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಮೇಜರ್ ಚೇಂಜ್ ನ ತಗೊಂಡ್ಬರುತ್ತೆ ಅನ್ನುವಂಥದ್ದು ಇದೆ. ಅಗೇನ್ ಇಲ್ಲಿ ಮೆಡಿಟೇಷನ್ ಬಂದಿದೆ, ಅಗೇನ್ ಮೆಜಿಷಿಯನ್ ಎನರ್ಜಿ ಕೂಡ ಇದೆ.
The fool card, S, ನಾರದರು ಫೂಲ್ ಕಾರ್ಡ್ ತರನೇ ಇದ್ದಾರೆ. ಸೊ ರೆಪ್ರೆಸೆಂಟ್ ಮಾಡೋದು ಎಲ್ಲವನ್ನೂ ಬಿಟ್ಬಿಟ್ಟು ನಿಮ್ಮ ಒಂದು ಆಧ್ಯಾತ್ಮಿಕ ಮಾರ್ಗದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಕೆಲವರು ಮೆಡಿಕಲ್ ಅಲ್ಲಿ ಒಂದಷ್ಟು ಹೆಚ್ಚಿನ ಗಮನನ ಕೊಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ನಾಟಿ ಔಷಧಿ ಆ ಥರದ್ದು ಕಲಿತೀರಾ ಅನ್ನುವಂಥದ್ದು ಇದೆ. ಅಶ್ವಿನಿ ದೇವತೆಗಳ ಆರಾಧನೆ ಮಾಡಿ ಏನೋ ಒಂದು ಹೊಸ ವಿದ್ಯೆನ, ವಿದ್ವತ್ತನ್ನ ಯಾರೋ ತನ್ನದಾಗಿಸಿಕೊಳ್ತಾರೆ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಸಂಗೀತ ಮತ್ತೆ ಸಸ್ಯಶಾಸ್ತ್ರ, ಸಸ್ಯಶಾಸ್ತ್ರ ಮತ್ತೆ ಸಂಗೀತ ಇದೆರಡನ್ನು ಕಾಂಬಿನೇಷನ್ ಮಾಡಿ ಏನೋ ಒಂದು ಚಿಕಿತ್ಸೆ ಮುಂದಿನ ದಿನಗಳಲ್ಲಿ ಬರುತ್ತೆ. ಅದು ನಕ್ಷತ್ರಗಳಿಗೆ ಅಥವಾ ನಮ್ಮ ಜನ್ಮ ನಕ್ಷತ್ರಕ್ಕೆ ಅನುಗುಣವಾಗಿ ಆ ಥೆರಪಿನ ಮಾಡ್ತಾರೆ. ಅದರಿಂದ ಹೆಚ್ಚಿನ ಬೆನಿಫಿಟ್ನ ಪಡೆಯುತ್ತೆ ಸಮಾಜ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಇದೆ. ಕೆಲವರಿಗೆ ಯಾರೋ ಮಗು ಅಂದ್ರೆ ಟ್ರಾನ್ಸ್ ಜೆಂಡರ್ ಆಗಿದೆ ಅಂತ ಬೇಜಾರಿರ್ಬಹುದು. ಬಟ್ ಆ ಥರ ಎಲ್ಲ ಏನು ಅನ್ಕೊಂಬೇಡಿ. ಅದು ವಿಶೇಷವಾದಂಥ ಮಗು ಇದೆ. ಬಹಳಷ್ಟು ವಿದ್ವತ್ತು ವಿದ್ಯೆನ ಕಲೀಲಿಕ್ಕೆ ಸಮಾಜ ತಾರತಮ್ಯ ಮಾಡಿದಂಥ ಒಂದಷ್ಟು ಪಾಸ್ಟ್ ಲೈಫ್ ಎನರ್ಜಿನ ಅದು ಬೇಡ ನನ್ಗೆ, ನಾನು ಯಾವುದೇ ಜೆಂಡರಿಗೆ ಬರೋದಿಲ್ಲ, ಹೀಗ್ ಬಂದ್ರೆ ಹೀಗ್ ಮಾಡುತ್ತೆ ಸಮಾಜ, ಹಾಗ್ ಬಂದ್ರೆ ಹಾಗ್ ಮಾಡುತ್ತೆ ಸಮಾಜ. ಸೊ ಹಾಗಾಗಿ ನಾನು ಇದೆರಡು ಇಲ್ದಿರುವಂತ ರೀತಿಲಿ ನನ್ನನ್ನ ನಾನು ರೆಪ್ರೆಸೆಂಟ್ ಮಾಡ್ಕೊಂಡು ಬರ್ತೀನಿ ಅನ್ನುವಂಥದ್ದನ್ನ ಆ ಮಗು ಬಂದಿರುವಂಥದ್ದು ಯೋಚನೆ ಮಾಡಬೇಡಿ. ಮುಂದಿನ ದಿನಗಳಲ್ಲಿ ಅದು ಸಿಂಗಲ್ ಜೆಂಡರ್ ಆಗಿ ಬದಲಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ I mean, ನಾ ಹೇಳಿದ ಯಾರಿಗಾದ್ರೂ ಮನ್ಸಿಗೆ ನೋವಾಗಿದ್ರೆ ಕ್ಷಮಿಸಿ, ಬಟ್ ಹೇಳ್ಬೇಕಿತ್ತು ಹೇಳ್ದೆ. ಸೊ ನಿಮ್ಮ ಕೈಲಿ ಆ ಶಕ್ತಿ, ಆ ಕ್ಷಮತೆ ಇದೆ. Whatever you want to manifest, you can manifest. ನಿಮ್ಮ ಡ್ರೀಮ್ ಕಮ್ ಟ್ರೂ ಆಗತ್ತೆ. ಸದ್ಯಕ್ಕೆ ಎರಡು ದೋಣಿಗಳ ಮೇಲೆ ಕಾಲಿಡೋದ್ಕಿಂತ ಒಂದನ್ನ ಸರಿಯಾಗಿ ಆಯ್ಕೆ ಮಾಡಿಕೊಂಡು ಸರಿಯಾದ ನಿರ್ಧಾರದಲ್ಲಿ ಮುಂದುವರಿರಿ. ಇನ್ನು ಹೆಚ್ಚಿನ ಅನುಕೂಲಗಳು ಮುಂದಿನ ದಿನಗಳಲ್ಲಿ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಓಕೆ, ಸೊ ಎಸ್, ಒಂದಷ್ಟು ವಿಚಾರಗಳು ನ್ಯೂ ಬಿಗಿನಿಂಗ್ ಅನ್ನ ಹೇಳ್ತಾ ಇದೆ. ಒಂದಷ್ಟು ಕ್ರಿಟಿಕಲ್ ಯಾರೋ ನಿಮ್ಮನ್ನ ಒಂದಷ್ಟು ಸಮಸ್ಯೆಗೆ ಒಡ್ಬೇಕು ಅನ್ಕೊಂಡಿದ್ದಾರೆ, ಅಥವಾ ಒಂದಷ್ಟು ಟ್ರಿಕಿ ಸಿಚುವೇಶನ್ ನಿಮ್ ಲೈಫಲ್ಲಿ ತರಬೇಕು ಅಂತಿದ್ದಾರೆ. What ever situation ನಿಮ್ ಜೀವನದಲ್ಲಿ ಬರುತ್ತೆ, ಎಂಥದ್ದೇ ಪರಿಸ್ಥಿತಿ ಬಂದ್ರು ನಿಮ್ಮ ಮನಸ್ಥಿತಿ ದೃಢವಾಗಿರ್ಲಿ ಅನ್ನುವಂಥದ್ದು ಇದೆ. ನಿಮ್ಮ ಹಣಕಾಸಿನ ವಿಚಾರದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಒಂದೆರಡು ಕಡೆ ಒಂಚೂರು ಹಣಕಾಸಿನ ಲಾಸ್ ಆಗಬಹುದು ಅನ್ನುವಂಥದ್ದು ಕೂಡ ಇದೆ. ಷೇರು ಮಾರ್ಕೆಟ್ ತಿಂದು ಬಿಡ್ಬೋದು ನಿಮ್ ದುಡ್ಡನ್ನ, ಸ್ವಲ್ಪ ಹುಷಾರಾಗಿರಿ ಅನ್ನುವಂಥದ್ದು ಕೂಡ ಇದೆ. ಕೆಲವರಿಗೆ ನಿಮ್ಮನ್ನ ನೀವು ಸರಿಯಾದ ರೀತಿಯಲ್ಲಿ ವ್ಯಕ್ತಪಡಿಸ್ಕೊಳ್ಬೇಕು. ನಿಮ್ಮನ್ನ ನೀವು ಯಾವುದ್ರ ಮೇಲೂ ಡಿಪೆಂಡ್ ಆಗಿಲ್ಲದೆ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಬೇರೆಯವರು ನಿಮ್ಮ ಮೇಲೆ ಡಿಪೆಂಡ್ ಆಗೋಕ್ಕೆ ಬರ್ತಿದ್ದಾರೆ, ಅಂಥವರಿಗೆ ನಿಮ್ಮ ಜೀವನದಲ್ಲಿ ಜಾಗನ ಕೊಡಬೇಡಿ ಅನ್ನುವಂಥದ್ದು ಇದೆ. ಸಮಸ್ಯೆಗಳಿದೆ, ಸಮಸ್ಯೆಗಳೆಲ್ಲದರಿಂದ ಹೊರಗೆ ಬರ್ತಿದ್ದೀರಾ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಲ್ಯಾಕಿಂಗ್ ಲೈಫ್ ಏನಿದೆ, ಲೈಫ್ ಒಂಚೂರು ಲ್ಯಾಕ್ ಆಗ್ತಾ ಇದೆ. ಹಾಗೆ ಆ ಲೈಫ್ ಲ್ಯಾಕ್ ಆಗದೆ ಇರೋ ಹಾಗೆ ಎಚ್ಚರಿಕೆಯನ್ನ ವಹಿಸಿ ಅನ್ನುವಂಥದ್ದು ಇದೆ. ಯಾಕೆಂದ್ರೆ ಗುಡ್ ಫಾರ್ಚೂನ್ ನಿಮ್ ಜೊತೆ ಇದೆ, ಅದೃಷ್ಟ ನಿಮ್ ಜೊತೆ ಇದೆ, ನೀವೇನ್ ಅನ್ಕೊಂಡ್ರು ಕೂಡ ಆಗುತ್ತೆ ಅನ್ನುವಂಥದ್ದು ಇದೆ. ಒಂದು ಪೊಸಿಷನ್ ಬರುವಂತ ಸಾಧ್ಯತೆ ಇದೆ, ಒಂದು ಅಥಾರಿಟಿ ಬರುವಂತ ಸಾಧ್ಯತೆ ಇದೆ, ಅಧಿಕಾರ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಸ್ಟಾರ್ ಬಂದಿದೆ, ಗ್ಯಾರಂಟಿ ಸಕ್ಸಸ್ ಆಗತ್ತೆ ಅನ್ನುವಂಥದ್ದು ಇದೆ. ನೀವೊಬ್ಬ ಸಕ್ಸಸ್ಫುಲ್ ಸ್ಟಾರ್ ಕೂಡ ಆಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಫೈನಾನ್ಷಿಯಲ್ ವಿಚಾರದಲ್ಲಿ ಸಾಕಷ್ಟು ಅನುಕೂಲಗಳು ಆಗತ್ತೆ. ಸೊ ದುಡ್ಡೇ ನಿಮ್ಮನ್ನ ಹುಡ್ಕೊಂಡ್ಬರುತ್ತೆ, ನೀವು ದುಡ್ಡನ್ನ ಹುಡ್ಕೊಂಡು ಹೋಗುವಂತ ಅಗತ್ಯ ಇಲ್ಲ ಅನ್ನುವಂಥದ್ದು ಕೂಡ ಇದೆ. ಸೊ ಕೆಲವರು ಫೈನಾನ್ಷಿಯಲಿ ಲಾಸ್ ಆಗತ್ತೆ. ಸೊ ಮಂತ್ ಸ್ಟಾರ್ಟಿಂಗ್ ಅಲ್ಲಿ, ಮಂತ್ ಎಂಡ್ ಆಗ್ತಾ ಆಗ್ತಾ ಸೊ ಫೈನಾನ್ಷಿಯಲಿ ಮತ್ತೆ ಗೇನ್ ಆಗುತ್ತೆ, ಫೈನಾನ್ಷಿಯಲಿ ಚೆನ್ನಾಗ್ ಆಗ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ಕಳೆದು ಹೋಗಿದ್ದಂಥ ದುಡ್ಡು ಕೂಡ ವಾಪಸ್ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಸೊ ಬಹಳಷ್ಟು ಜನರಿಗೆ ಒಂದಷ್ಟು ಆರ್ಗ್ಯುಮೆಂಟ್ ಮಾಡೋರ್ ಬಗ್ಗೆ ಸ್ವಲ್ಪ ಕೂಲಾಗಿ ಹ್ಯಾಂಡಲ್ ಮಾಡಿದ್ರೆ ಬೆಟರ್ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಯಾರ ಜೊತೆನೂ ಆರ್ಗ್ಯುಮೆಂಟ್ ಮಾಡಕ್ ಹೋಗ್ಬೇಡಿ. ಡೆಫಿನೆಟ್ಲಿ ಮ್ಯಾರೇಜ್ ಆಗುವಂತ ಸಾಧ್ಯತೆ ಇದೆ. ನೀವು ಹೆಚ್ಚಿನ ಸಕ್ಸಸ್ ಅನ್ನ ನೋಡ್ತೀರಾ, ಅದೃಷ್ಟ ನಿಮ್ಮ ಪರವಾಗಿ ಇದೆ ಅಂತ ಹೇಳ್ತಾ ಇದೆ. ಸೊ ಇನ್ನೇನ್ ಬೇಕು, ಇಷ್ಟೊಂದು ಗುಡ್ ಲಕ್ ಗುಡ್ ಲಕ್ ಬಂದ್ಮೇಲೆ. ಸೊ ಹಾಗಾಗಿ ಹೆಚ್ಚು ತಲೆಗೆಡ್ಸ್ಕೊಳ್ತೀರಾ, ಹೆಚ್ಚಿನ ಗುಡ್ ಲಕ್ ನಿಮ್ಮದಾಗಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ನೋಡಿ, ಫೈನಾನ್ಷಿಯಲಿ ತುಂಬಾ ಸಕ್ಸಸ್ ಅನ್ನ ನೋಡ್ತೀರಾ, ನೀವು ರೆಡಿಯಾಗಿ ಈಗ ಅನ್ನುವಂಥದ್ದು ಇದೆ. ಎಸ್, ಬಿಗ್ ಹ್ಯಾಪಿ ಚೇಂಜ್ ಬರುವಂತ ಸಮಯ ಇದೆ. ಸೊ ಹಾಗಾಗಿ ಬಿಗ್ ಹ್ಯಾಪಿ ಚೇಂಜ್ ನಿಮ್ ಲೈಫಿಗೆ ಬರ್ತಾ ಇದೆ. ಆ ಬಿಗ್ ಹ್ಯಾಪಿ ಚೇಂಜ್ ನ ನಿಮ್ಮದಾಗಿಸ್ಕೊಳ್ಳುವಂಥ ಪ್ರಯತ್ನ ನಿಮ್ದಾಗಿರ್ಲಿ ಅನ್ನುವಂಥದ್ದು ಇದೆ. ಸೊ ಈ ಮಂತ್ ಒಂದ್ ರೀತಿ ಲಕ್ಕಿ ಮಂತ್ ಅನ್ನುವಂಥ ರೀತಿಯಲ್ಲಿ ಇದೆ. ಯಾವುದೇ ಕಾರಣಕ್ಕೂ ಒಂದೊಳ್ಳೆ ಅವಕಾಶನ ಕಳ್ಕೊಳ್ಳುವಂಥ ಪ್ರಯತ್ನನ ಮಾಡಬೇಡಿ ಅನ್ನುವಂಥದ್ದು ಇದೆ. 1 4 5 6 9 2 10 ನಂಬರ್ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಸೊ ಮಿಥುನ ರಾಶಿ, ಕುಂಭ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, ಕರ್ಕಾಟಕ ರಾಶಿ, ಮೀನ ರಾಶಿ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಒಂದು ಕೇತು ಶಾಂತಿ, ಒಂದು ಸೂರ್ಯ ಶಾಂತಿ, ಒಂದು ಶನಿ ಶಾಂತಿ, ಮಿಕ್ಕಿದ್ದು ನಿಮ್ಗೆ ಬಿಟ್ಟಂತ ಮನಃಶಾಂತಿಗೆ ಬಿಟ್ಟಂತ ವಿಚಾರ. ಸೊ ಇದಿಷ್ಟು ನಿಮ್ಗೆ ಬಂದಂತ ಮಾಹಿತಿ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಇಷ್ಟ ಆದ್ರೆ please like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ, ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ಧರ್ಮದ ಹಾದಿಲಿ, ನ್ಯಾಯದ ಹಾದಿಲಿ, ಸತ್ಯದ ಹಾದಿಲಿ ನಡೀತಾ ಇರಿ. ನಿಮ್ಮ ಪೀಸ್ ಆಫ್ ಮೈಂಡ್ ನಿಮ್ಮ ಜೊತೆ ಇರಲಿ. ಅಟ್ಲೀಸ್ಟ್ ಒಂದು ಪೀಸಲ್ಲಾದರೂ ನಿಮ್ಮ ಮೈಂಡ್ ನಿಮ್ಮ ಜೊತೆ ಇರಲಿ. Take care.